A N M R ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿ ಮಡಿಲಲ್ಲಿ ನಿಮ್ಮ ಮಗುವಿನ ಭವಿಷ್ಯ ಅರಳಲು ನಿರ್ಮಿತಗೊಂಡಿರುವ ಅತ್ಯಾಧುನಿಕ ವೈವಿಧ್ಯಮಯ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಮಾಂಟಸರಿ ಶಿಕ್ಷಣ ಈಗ ನಿಮ್ಮ ಹತ್ತಿರ. ಪ್ರತಿಯೊಂದು ಮಗುವು ಸ್ವಾತಂತ್ರ್ಯ, ಕುತೂಹಲ ಮತ್ತು ಸಂತೋಷದಿಂದ ಬೆಳೆಯುವ ಶಾಲೆಗೆ ಸ್ವಾಗತ. ಪರಿಸರ ಸ್ನೇಹಿ ಕ್ಯಾಂಪಸ್, ವಿಶಾಲ ಕಲಿಕಾ ಕೊಠಡಿಗಳು, ಸ್ಮಾರ್ಟ್ ತಂತ್ರಜ್ಞಾನ ಮತ್ತು ಪ್ರಕೃತಿ ಆಧಾರಿತ ಚಟುವಟಿಕೆಗಳು ನಿಮ್ಮ ಮಗು ಅಭಿವೃದ್ಧಿ ಹೊಂದಲು ಸೂಕ್ತವಾದ ವಾತಾವರಣ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ದಾಖಲಾತಿಗಳು ಪ್ರಾರಂಭವಾಗಿದ್ದು, ಮಾಂಟೆಸರಿ ಕಲಿಕಾ ವ್ಯವಸ್ಥೆಗೆ ಸುಗಮ ಮತ್ತು ಸಂತೋಷದಾಯಕ ಪರಿವರ್ತನೆಯ ಅಗತ್ಯವಿರುವುದರಿಂದ ಎರಡರಿಂದ ಐದು ವರ್ಷದ ಮಕ್ಕಳಿಗಾಗಿ ಜನವರಿಯಿಂದ ಮಾರ್ಚ್ನವರೆಗೆ ವಿಶೇಷ ಉಚಿತ ಮೂರು ತಿಂಗಳ ಬ್ರಿಡ್ಜ್ ಕೋರ್ಸ್ ಅನ್ನು ಪರಿಚಯಿಸುತ್ತಿದ್ದೇವೆ. ಪೋಷಕರು ಈ ಅದ್ಭುತ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಲು ವಿನಂತಿ. ನಿಮ್ಮ ಮಗುವಿಗೆ ಅಂತಾರಾಷ್ಟ್ರೀಯ ಮಾಂಟೆಸರಿ ಶಿಕ್ಷಣದ ಪರಿಪೂರ್ಣ ಆರಂಭವನ್ನು ನೀಡಿ. ಆತ್ಮವಿಶ್ವಾಸ, ಸೃಜನಶೀಲತೆ ಮತ್ತು ಸ್ವಯಂ ಕಲಿಕೆಯನ್ನು ಬೆಳೆಸಿಕೊಳ್ಳುವ ಅವಕಾಶ ಮಾಡಿಕೊಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ: ಶಾಕ್ಯ ಗ್ಲೋಬಲ್ ಅಕಾಡೆಮಿ, ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು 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 ಒಂಬತ್ತು ಒಂದು ಆರು ಮತ್ತು ಏಳು ಏಳು ಒಂಬತ್ತು ಐದು ಎಂಟು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು. ಅಜಾದ್ ಚೌಕದ ಶ್ರೀ ಹರಿಹರೇಶ್ವರ ಸ್ವಾಮಿ ದೇವಾಲಯದಲ್ಲಿ ಗೋಮಾತೆಗೆ ಮೈ ಉಜ್ಜಿಕೊಳ್ಳುವ ಕಂಬ ಪ್ರತಿಷ್ಠಾಪನೆ. ಚಿಂತಾಮಣಿ ನಗರದ ವಾಸವಿ ಕ್ಲಬ್ ಇಂಟರ್ನ್ಯಾಷನಲ್ ಮತ್ತು ಚಿಂತಾಮಣಿಯ ವನಿತಾ ಮಿತ್ರ ವೃಂದದವರು ಗೋಮಾತೆ ಮೈ ಉಜ್ಜಿಕೊಳ್ಳಲು ಕಂಬದ ಪ್ರತಿಷ್ಠಾಪನೆಯನ್ನು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ನಗರದ ಅಜಾದ್ ಚೌಕದ ಶ್ರೀ ಹರಿಹರೇಶ್ವರ ಸ್ವಾಮಿ ದೇವಾಲಯದಲ್ಲಿ ಇಂದು ನೆರವೇರಿಸಿದರು. ಈ ಸಂದರ್ಭದಲ್ಲಿ ವಾಸವಿ ಕ್ಲಬ್ ಮತ್ತು ವನಿತಾ ಮಿತ್ರ ವೃಂದದ ಜಂಟಿ ಕಾರ್ಯದರ್ಶಿ ರಶ್ಮಿ ಹರ್ಷರವರು ಮಾತನಾಡಿ, ದುಂಡನೆಯ ಆಯತಾಕಾರದ ಕಂಬವು ಹಸುಗಳಿಗೆ ಮೈ ಉಜ್ಜಿಕೊಳ್ಳಲು ಸಹಾಯ ಮಾಡುತ್ತದೆ. ಇದು ಕೂಡ ಒಂದು ವಿಧವಾದ ಗೋಸೇವೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲ್ಪಟ್ಟಿದೆ ಎಂದು ವಿವರಿಸಿದ ಅವರು, ಗೋಮಾತೆಗೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹೆಚ್ಚು ಪ್ರಾಮುಖ್ಯತೆ ನೀಡುತ್ತಾರೆ. ಗೋಮಾತೆ ಮೂಕ ಪ್ರಾಣಿ. ಅಂಥವುಗಳನ್ನು ಕಚ್ಚಿ ಹಾಕಿರುವ ಜಾಗದಲ್ಲಿ ಗೋಮಾತೆಗೆ ಏನಾದರೂ ಕೆರೆತ ಆದಾಗ ಅದು ಬಾಲ ಅಲ್ಲಾಡಿಸಿ ಚಾವಟಿಯಂತೆ ಬೀಸುತ್ತೆ. ಅದೇ ರೀತಿ ಕಿವಿಗಳ ಹಿಂದೆ, ಕಣ್ಣು, ಮೂಗು, ಕತ್ತಿನ ಬಳಿ ಯಾತನೆಯಾದಾಗ ಅದು ಹಿಂಸೆ ಹಿಂಸೆ ಅನುಭವಿಸುತ್ತೆ. ಅಂಥ ಹಿಂಸೆಗಳನ್ನು ತಡೆಯುವ ಸಲುವಾಗಿ ಇಂತಹ ಮೈ ಉಜ್ಜುವ ಕಲ್ಲು ಪ್ರತಿಷ್ಠಾಪನೆ ಮಾಡುತ್ತಿರುವುದಾಗಿ ರಶ್ಮಿ ಹರ್ಷರವರು ಸವಿವರವಾಗಿ ವಿವರಿಸಿದರು. ಇನ್ನು ವಾಸವಿ ಕ್ಲಬ್ ಕೋಲಾರದ ಅಧ್ಯಕ್ಷರಾದ ಗೋವಿಂದರಾಜು ದಂಪತಿ ಮಾತನಾಡಿ, ಈ ಕಲ್ಲನ್ನು ಇಲ್ಲಿಗೆ ದಾನ ಮಾಡಿದ್ದು, ಈ ಹಿಂದೆ ನಾವು ಹಲವು ಗೋಮಾಳಗಳಿಗೆ ಈ ಕಲ್ಲನ್ನು ನೀಡಿದ್ದು, ಇನ್ನು ಮುಂದೆಯೂ ಈ ಸೇವೆಯನ್ನು ಮುಂದುವರಿಸುವುದಾಗಿ ತಿಳಿಸಿದರು. ಇಂತಹ ವಿನೂತನ ಕಾರ್ಯಕ್ರಮದಲ್ಲಿ ವನಿತಾ ಮಿತ್ರ ವೃಂದ ಅಧ್ಯಕ್ಷರಾದ ಉಮಾಮೂರ್ತಿ ಮತ್ತು ದಂಪತಿಗಳು, ಕಾರ್ಯದರ್ಶಿ ಚಂದ್ರಕಲಾ ಪ್ರಶಾಂತ್, ಖಜಾಂಚಿ ಭಾರತಿ ಲಕ್ಷ್ಮಣ್, ಜಂಟಿ ಕಾರ್ಯದರ್ಶಿ ರಶ್ಮಿ ಹರ್ಷ, ಕೋಆರ್ಡಿನೇಟರ್ ವೈಷ್ಣವಿ ಶ್ರೀಕರ್, ವಾಣಿ ರಾಘವೇಂದ್ರ, ದೇವಾಲಯದ ಧರ್ಮಾಧಿಕಾರಿಯಾದ ಚಂದ್ರಶೇಖರ್ ಸೇರಿದಂತೆ ಹಲವು ಹಿರಿಯರು ಮತ್ತು ಸಂಘದ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ఆ, హోమము హోమం ద్వారాను దేవతలకు చెందుతుంది. అట్లే గో- గోవుకు పెట్టిన మనము నైవేద్యంగా ఏం పెట్టినా కూడా ముక్కోటి దేవతలకి చెందుతుంది. ఆ విధంగా గోవుకి నీవుతామన్నమాట. మనము నీవినప్పుడు, మనం ఉంటే మాత్రమే నీవినప్పుడు దానికి నవ్వు తగ్గుతుంది. చేతులు లేదు కదా, నాలుగు పాదాలే. నవ్వు తగ్గు రానప్పుడు మనకే కాక మన ఏడు జన్మాల ఏడు తరాలు అటు ఇటు ఉండే వాళ్ళకంతా మోక్ష మా- మార్గము చెంది చిక్కుతుంది అనమాట. దానివల్ల మనము ఇది చేస్తాము. ఆ, జై అంత పుణ్యం అంటామండి.
ಶ್ರೀ ಹರಿಹರೇಶ್ವರ ಸ್ವಾಮಿ ಪಾದಾలు గోవింద
ಗೋವಿಂದ ಗೋವಿಂದ ಗೋವಿಂದ
గోవింద గోవింద
ಶ್ರೀ ಹರಿಹರೇಶ್ವರ స్వామి పాదాలు గోవిందా, పరమేశ్వరి పాదాలకి గోవిందా, రాజేశ్వరి స్వామి పాదాలకి గోవిందా, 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 గోవిందా,
ಗೋವಿಂದ. ಗೋವಿಂದ. గోవింద. గోవింద.
గోవిందా, గోవిందా,
గోవింద. గోవింద.
శ్రీనివాస
గోవింద.
శ్రీ వెంకటేశ భక్తవత్సల భాగవత ప్రియ నిత్య నిర్మల పుండరీకాక్ష గోవింద
గోవింద. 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 గోవింద.
గోకుల నందన గోవింద గోవింద
నవనీత చోర గోవింద హరి గోవింద పాండవ ప్రియ శ్రీ గోవింద హరి గోవింద
గోవింద. గోవింద.
నందన గోవింద
బ్రహ్మాండ రూప భక్త రక్షక
గోవింద.
గోవింద.
ఆది హరి సర్వోత్తమ జనార్దనమూర్తి జగ స్వరూప అభిషేక ప్రియ ఆపన్నివారణ రత్న కిరీట
గోవింద. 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 గోవింద.
గోవింద.
రామానుజరుత స్వయం ప్రకాశ గోవింద ఆదంతరహిత ఇహ పరదాయక శివరాజ రక్షక పద్మనాభ హరి తిరుమలవాస తులసి వనమాల
గోవింద.
గోవింద.
గోవింద
గోవింద. గోవింద.
గోవిందా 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 గోవిందా.
గోవింద.
కాళ్ళు పెట్టుకున్నారా? హుషారు కాళ్ళు.
ಈ ದಿನ ಚಿಂತಾಮಣಿ ನಗರದಲ್ಲಿರುವಂತಹ ಆಜಾದ್ ಚೌಕ್ನ ಹರಿಹರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ, ಇದು ಸುಮಾರು ನಾನ್ನೂರಕ್ಕೂ ಹಳೆಯದಾದಂಥ ವರ್ಷಕ್ಕೂ ಹಳೆಯದಾದಂಥ ಒಂದು ದೇವಸ್ಥಾನ. ಇಲ್ಲಿ ಹಲವಾರು ಕಾರ್ಯಕ್ರಮಗಳು ಮುನ್ನೂರ ಅರವತ್ತು ದಿನ ನಡ್ಕೊಂಡು ಬ ಅರವತ್ತೈದು ದಿನ ನಡ್ಕೊಂಡು ಬರ್ತಾನೆ ಇರುತ್ತೆ. ಅಂಥದ್ರಲ್ಲಿ ಇವತ್ತು ವಾಸವಿ ಕ್ಲಬ್ಸ್ ಇಂಟರ್ನ್ಯಾಷನಲ್ನ ಚಿಂತಾಮಣಿಯ ಶಾಖೆಯಾದಂತಹ ವಾಸವಿ ವನಿತಾ ಮಿತ್ರವೃಂದ ಸಂಘದ ವತಿಯಿಂದ ಅವರ ಅಧ್ಯಕ್ಷಿಣಿ ಸಂಘದ ಅಧ್ಯಕ್ಷಿಣಿಯಾದಂತಹ ವೈ ಉಮಾಮೂರ್ತಿ ಹಾಗೂ ಅವರ ಪತ್ನಿಯಾದಂತಹ ಶ್ರೀ ಗೋಪಾಲ್ ಕೃಷ್ಣಮೂರ್ತಿಯವರ ಒಂದು ಒಂದು ಮುನ್ ಮುಂದಾಳತ್ವಿಕೆಯಲ್ಲಿ ಇದೇನೋ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ಬಗ್ಗೆ ಹೇಳೋದಂದ್ರೆ ಎಲ್ರಿಗೂ ಕೇಳಿದ್ರೆ ಇಂಥದ್ದು ಒಂದು ವಿನೂತನವಾದ ಕಾರ್ಯಕ್ರಮ ಇರುತ್ತಾ ಅನ್ನೋ ಒಂದು ಪ್ರಶ್ನೆ ಮೂಡುತ್ತೆ. ಇದಕ್ಕೆ ಪ್ರಶ್ನೆ ಹೌದು ಅಂತಾನೆ ಹೇಳ್ಬೋದು. ಏನಿವತ್ತು ಕಾರ್ಯಕ್ರಮ ಈ ದೇವಸ್ಥಾನದಲ್ಲಿ ಅಂದ್ರೆ, ಇದು ಒಂದು ಹಸುವಿಗೆ ನಮ್ಮ ಹಿಂದೂ ಧರ್ಮದಲ್ಲಿ ಏನೇ ಆಗ್ಲಿ ಒಂದು ಗೋಮಾತೆಗೆ ನಾವು ವಿಶೇಷವಾದಂತ ಒಂದು ಸ್ಥಾನಮಾನವನ್ನು ಕಲ್ಪಿಸಿಕೊಟ್ಟಿದ್ದೇವೆ. ಅದೇ ಪ್ರಕಾರ ಚಾಗಂಟಿ ಆಗಿರ್ಬೋದು, ಗರ್ಪ ಗರ್ಕಪಾಟಿ ಆಗಿರ್ಬೋದು, ಇವರೆಲ್ಲ ನಮ್ಮ ಹಿಂದೂ ಧಾರ್ಮಿಕ ಧರ್ಮ ಪ್ರಚಾರಕರು. ಅವರು ಹೇಳದಂತೆ ಒಂದು ಗೋವಿಗೆ ಒಂದು ಬಾಲದಲ್ಲಿ ಅದಕ್ಕೆ ಗೋವಿಗೆ ಒಂದು ಕಡ್ತ ಆದಾಗ ಇನ್ನೊಂದಾಗ್ಲಿ ಬಾಲದಲ್ಲಿ ಚಾವಟಿ ಬೀಸ್ದಂಗೆ ಹೊಡ್ಕೊಳ್ಳುತ್ತೆ. ಅದೇ ಅದು ಕತ್ ಕಣ್ಣಿನ ಕೆಳಗಡೆ ಆಗ್ಲಿ, ಕತ್ತತ್ರ ಆಗ್ಲಿ, ಕಿವಿ ಹಿಂದೆ ಆಗ್ಲಿ ಅದಕ್ಕೆ ಒಂಥರ ಹಿಂಸೆ ಅನ್ನಿಸ್ದಾಗ ಅದಕ್ಕೆ ಏನು ಮಾಡಕ್ ಆಗದೆ ಸುಮ್ಮನೆ ಹಿಂ ಹಿಂಸೆ ಅನುಭವಿಸುತ್ತೆ. ಹಾಗಾಗಿ ಅದಕ್ಕೆ ಒಂದು ಆತರ ಒಂದು ಹಿಂಸೆ ಆದಾಗ, ದೈಹಿಕವಾದ ಹಿಂಸೆ ಆದಾಗ ಅದು ತನ್ನ ದೇಹವನ್ನ ಮೃದುವಾಗಿ ಉಜ್ಕೊಳ್ಳಕ್ಕೆ ಅಂತ ಒಂದು ಸ್ತಂಭದ ಒಂದು ಸ್ಥಾಪನೆ ಬಹಳ ಪುರಾಣ ಹಿಂದಿನ ವರ್ಷದಿಂದ ಅದು ವರ್ಷಾನುಗಟ್ಲೆಯಿಂದ ನಡ್ಕೊಂಡು ಬಂದಿದೆ. ಅದು ಗರಕ ಸ್ತಂಭ ಅಂತ ತೆಲುಗುಲ್ ನಾವು ಹೇಳ್ತೀವಿ. ಅದ್ರದ್ದು ಒಂದು ಇವತ್ತು ಪ್ರತಿಷ್ಠಾಪನೆ ಇಲ್ಲಿ ನಡೀತು. ಈ ದೇವಸ್ಥಾನದಲ್ಲಿ ಎಲ್ರಿಗೂ ಗೊತ್ತಿರುವ ಹಾಗೆ ಹಲವಾರು ಹಸುಗಳಿಲ್ಲಿದೆ. ಅದರ ಪಾಲನೆ ಪೋಷಣೆಗಳು ಕೂಡ ವರ್ಷಾನುಗಟ್ಲೆ ನಡ್ಕೊಂಡು ಬರ್ತಿದೆ. ಇಂಥ ಒಂದು ವಿಶೇಷವಾದ ಗರಕ ಸ್ತಂಭದ ಸ್ಥಾಪನೆ ಅಂದ್ರೆ ಗೋವುಗಳಿಗೆ ಅನುಕೂಲವಾಗುವಂತ ಒಂದು ಆಹ್ಲಾದಕರವಾದ ಒಂದು ವಾತಾವರಣ ಕಲ್ಪಿಸೋಕೆ ಒಂದು ಸ್ತಂಭದ ಒಂದು ಪ್ರತಿಷ್ಠಾಪನೆ ಆಯ್ತು. ಇದರಲ್ಲಿ ಏನು ವಿಶೇಷತೆ ಅಂದ್ರೆ, ಈ ಗರಕ ಸ್ತಂಭವನ್ನು ಯಾರು ಮುಂದಾಳ್ವ ಮುಂದಾಳ್ವಿಕೆಯನ್ನು ವಹಿಸ್ತಾರೋ, ಯಾರು ಪ್ರತಿಷ್ಠಾಪನೆ ಮಾಡಿಸ್ತಾರೋ ಅವರ ಅದು ಅದು ಗೋವು ಅದಕ್ಕೆ ತನ್ನ ಕತ್ತನ್ನ ಅಥವಾ ತಲೆಯನ್ನು ಸವರಿದಾಗ, ಆದ್ರೋ ಅದರಿಂದ ಒಂದು ರೋಮಗಳು ಉದುರಿದಾಗ ಯಾರು ಪ್ರತಿಷ್ಠಾಪನೆ ಮಾಡಿರ್ತಾರೋ ಅವರ ವಂಶದ ಪೂರ್ವಿಕರು ಯಾರಾದರೂ ನರಕದಲ್ಲಿ ಇದ್ದ ಪಕ್ಷದಲ್ಲಿ ಏಳು ಜನ್ಮಗಳ ನಲ ನರಕದಲ್ಲಿರುವಂತವರು ಕೂಡ ಕೈ ಸ್ವರ್ಗಕ್ಕೆ ಸೇರ್ತಾರೆ ಅನ್ನುವಂಥ ಒಂದು ಪದ್ಧತಿ ಇದೆ ಅಂತ ಹಿಂದೂ ಧರ್ಮ ಪ್ರಚಾರಕರಾದಂತಹ ಚಾಗಂಟಿ ಹಾಗೂ ಗರಕಪಾಟಿಯವರು ಕೂಡ ತಮ್ಮ ವಿಡಿಯೋಗಳಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ಒಂದು ಗೋವಿನ ಸಕಲ ದೇವಾನು ದೇವತೆಗಳಲ್ಲೂ ಗೋ ಗೋವಿನಲ್ಲಿ ನಾವು ಕಾಣ್ಬೋದು. ಸೊ ಇವತ್ತು ಒಂದು ನಡೆದಿರೋ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಮ್ಮ ಕೋಲಾರ ವಾಸವಿ ಕ್ಲಬ್ಸ್ ಇಂದ ಗೋವಿಂದ ರಾಜ್ ಸರ್ ಹಾಗೂ ಅವ್ರ ಧರ್ಮಪತ್ನಿಯವ್ರು ಬಂದಿದ್ದಾರೆ. ಇವರ ಮಗಳಾದಂತಹ ಸ್ನೇಹ ರಾಣಿ ನವೀನ್ ಕುಮಾರ್ ದಂಪತಿಗಳ ಮಗ ಆದ ಆರ್ಯನ್ ರವರ ಒಂದು ಆ, ಅವರ ಹೆಸರಿನಲ್ಲಿ ಅವರು ಇದೊಂದು ನಮ್ಮ ಕ್ಲಬ್ಗೆ ಇದು ಸ್ಪಾನ್ಸರ್ ಮಾಡಿದ್ದಾರೆ. ಹಾಗಾಗಿ ದೇವರು ಆಮೇಲೆ ನಮ್ಮ ಕ್ಲಬ್ನ ಎಲ್ಲ ಆ, ಸಂಗಡಿಗರಾಗ್ಲಿ, ಆ, ಪದಾಧಿಕಾರಿಗಳಾಗ್ಲಿ ಬಹಳ ಉ- ಉ- ಉತ್ಸಾಹದಿಂದ ಬೆಳಗಿನಿಂದ ಸಂಭ್ರಮಾಚರಣೆ ನೆಲೆಸಿದ್ದೀರಿ. ಆ, ಇಂಥ ಒಂದು ಅದ್ಭುತ ಒಂದು ಕಾರ್ಯಕ್ರಮ ಆ, ದೇವರ ಸನ್ನಿಧಾನದಲ್ಲಿ ನ- ನಡೆಯುವಂತಹ ಒಂದು ಸುಸಂದರ್ಭ ಸದಾವಕಾಶ ನಮ್ಗೆಲ್ಲರಿಗೂ ಒಲಿದು ಬಂದಿದೆ. ಹಾಗಾಗಿ ನಮ್ಮೆಲ್ಲರಿಗೂ ಕೂಡ ದೇವರ ಆಶೀರ್ವಾದ ಅನುಗ್ರಹ ಯಾವಾಗ್ಲೂ ಇರ್ಲಿ. ಇಂಥ ಇಂತಹ ಒಂದು ಇನ್ನ ಇಂತಹ ಉನ್ನತ ಕಾರ್ಯಕ್ರಮಗಳನ್ನ ನಡೆಸ್ಕೊಡುವಂತಹ ಶಕ್ತಿ ಆ, ಶ್ರೀಮತಿ ಮತ್ತು ಶ್ರೀ ಗೋವಿಂದರಾಜು ಸರ್ ಅವ್ರಿಗೆ ದೇವರು ಇನ್ನಷ್ಟು ಅನುಗ್ರಹಿಸ್ಲಿ. ಹಾಗೂ ನಮ್ಮ ಸಂಘದ ವತಿಯಿಂದ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು, ಸ್ನೇಹ ಕಾರ್ಯಕ್ರಮಗಳು, ಆ, ಸೇವಾ ಕಾರ್ಯಕ್ರಮಗಳು ನಿರಂತರವಾಗಿ ನಡ್ಕೊಂಡು ಬರ್ತಿದೆ. ಇಂತಹ ಉನ್ನತ ಕಾರ್ಯಕ್ರಮಗಳು ಇನ್ನಷ್ಟು ನೆರೆ ನೆರವೇರಿಸುವಂತ ಶಕ್ತಿ ದೇವರು ಶ್ರೀಮತಿ ಉಮಾಮೂರ್ತಿ ಹಾಗೂ ಗೋಪಾಲ್ ಕೃಷ್ಣಮೂರ್ತಿ ಅವರಿಗೆ ನೀಡಲಿ. ಹಾಗೆ ನಮ್ಮ ಪದಾಧಿಕಾರಿಗಳೆಲ್ಲ ಇನ್ನಷ್ಟು ಉತ್ಸಾಹದಿಂದ ಭಾಗವಹಿಸಿ ದೇವರ ಕಾರ್ಯಕ್ರಮದಲ್ಲಿ ಇನ್ನಷ್ಟು ತೊಡಗಿಸಿ ತಮ್ಮ ಉನ್ನತ ಧ್ಯೇಯದಲ್ಲಿ ಧ್ಯೇಯಕ್ಕಾಗಿ ಆ, ಶ್ರಮಿಸಬೇಕು ಅನ್ನುವಂಥ ಅವ- ಅವಕಾಶ ಬರಲಿ ಅಂತ ಈ ಒಂದು ವಿಶೇಷವಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇಷ್ಟೇ ಅಲ್ಲದೆ ಗೋ ಗರ ಗರ್ಕಸ್ತಂಭ ಸ್ಥಾಪನೆ ಒಂದು ಮಾತ್ರ ಅಲ್ಲದೆ ಆ ಬಸರಿರುವಂತಹ ಹಸುವಿಗೆ ಇವತ್ತು ಆ ಸೀಮಂತದ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಲಾಗಿದೆ. ವಿಶೇಷವಾದಂತ ಕಾರ್ಯಕ್ರಮ. ಯಾರಿಗಾದ್ರು ಕೇಳಿದ್ರೆ ಹಸುಗೂ ಶ್ರೀಮಂತನ ಅಂತಾರೆ. ಹೌದು, ಖಂಡಿತ. ಈಗ ಮುಂಚೆ ಕೂಡ ನಾವು ಮಾಡಿದ್ವಿ, ಅದರದ್ದು ಕರು ಇವತ್ತು ನೋಡ್ಬೋದು. ಮತ್ತೆ ಅದು ಹಸಿಗೆ ಎರಡನೇ ಸಲ ಒಂದು ಶ್ರೀಮಂತ ಮಾಡುವಂತ ಒಂದು ಅವಕಾಶ ನಮಗ್ ಬಂದಿದೆ. ಹಾಗಾಗಿ ಆ ತಾಯಿ ಗೋಮಾತೆಗೆ ಅತ್ಯಂತ ಶ್ರದ್ಧಾ ಭಕ್ತಿ ಪ್ರೀತಿಯಿಂದ ನಾವು ಸೀಮಂತ ಕಾರ್ಯಕ್ರಮವನ್ನು ನಡೆಸ್ತೀವಿ. ಎಲ್ಲರಿಗೂ ಚಿಂತಾಮಣಿಯ ಸಕಲ ಜನತೆಗೂ ಹಾಗೂ ದೇಶದ ಎಲ್ಲ ಆ, ಯೋಧರಿಗಾಗ್ಲಿ ಪ್ರತಿಯೊಬ್ಬರಿಗಾಗ್ಲಿ ಒಳ್ಳೇದಾಗ್ಲಿ ಅಂತ ಎಲ್ಲರ ಪರವಾಗಿ ವಾಸವಿ ವನಿತಾ ಮಿತ್ರ ಬೃಂದ ಹಾಗೂ ವಾಸವಿ ಕ್ಲಬ್ಸ್ ಕೋಲಾರ್ನ ಪರವಾಗಿ ಎಲ್ಲರಿಗೂ ಒಳಿತಾಗ್ಲಿ ಅಂತ ಹಾರೈಸ್ತೀವಿ. ಧನ್ಯವಾದ.